ಎಲ್ಲಿ ಸರ್ ಕಾಣಿಸ್ತಾ ಇಲ್ಲ?
ಮೇಡಮ್, ಅಲ್ಲಿ ಹೊರಗಡೆ ಇದ್ದಾರೆ.
ಹೊರಗಡೆನಾ?
ಇದೊಂದು ವೆರೈಟಿ ಹೊಸದು ಬಂದಿತ್ತಲ್ಲ ವೆಂಕಟೇಶು.
ಸರ್
ಓ ಮೇಡಮ್ ನಮಸ್ತೆ. ನಮಸ್ತೆ ಮೇಡಮ್, ಬನ್ನಿ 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 ಬನ್ನಿ.
ನಮಸ್ಕಾರ ಸರ್, ಒಳಗಡೆ ಬನ್ನಿ ಸರ್, ನಾನು ನಿಮ್ಮನ್ನ ಅಂಗಡಿ ಕರಿತಾ ಇದ್ದೀನಿ.
ಇಲ್ಲ ಸ್ವಲ್ಪ ಡಿಸ್ಪ್ಲೇ ರೆಡಿ ಮಾಡಿಸ್ತಾ ಇದೆ, ಹೊಸ ಐಟಮ್ಗಳೆಲ್ಲ ಬಂತಲ್ಲ ಹಾಗಾಗಿ ರೆಡಿ ಮಾಡಿಸ್ತಾ ಇದೆ ಮೇಡಮ್.
ಹಾಂ ಹಾಂ, ಓಕೆ ಓಕೆ ಓಕೆ, ಹಾಂ
ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ,
ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex locate ಆಗಿರುತ್ತೆ.
ಓಕೆ,
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಹಾಂ,
ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ರೋಡ್ ಉದ್ದಕ್ಕೂ ಕರೀರ್ತಾರೆ, ಜೊತೆಗೆ ನಿಮಗೆ ಕನ್ಫ್ಯೂಷನ್ ಮಾಡೋರಂತೂ ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನೂ ಕನ್ಫ್ಯೂಷನ್ ಆಗ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಓಕೆ,
ಮೇಡಮ್ ನೋಡಿ, ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಬ್ಯೂಟಿಫುಲ್ ಸ್ಯಾರಿ, ಸಖತ್ತಾಗಿದೆ.
ಹಾಂ ಹಾಂ,
ಇದಕ್ಕೆ ಬಂದ್ಬಿಟ್ಟು ನಾವು ಪೈತಾನಿ ಬಾರ್ಡರ್ ಅಂತ ಹೇಳ್ತೀವಿ, ಪೈಠಣಿ ಬಾರ್ಡರ್ ಅಂತ.
ಓಕೆ, ಹಾಂ ಹಾಂ,
ವೆರೈಟಿ ಸಖತ್ತಾಗಿದೆ. ಬೆಲೆ ಬಂದು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್. ಕಲರ್ಸ್ಗಳು ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ, rich look.
Okay. Paithani border ಸರ್, ಇದನ್ನ ನೀತಾ ಅಂಬಾನಿ ತಾನೇ ಈ ಪೈಥನಿ ಬಾರ್ಡ್ರಲ್ಲಿ ಒಂದು ಸೀರೆ ಉಟ್ಟಿದ್ರು ಗ್ರೀನ್ ಕಲರಲ್ಲಿ.
ಹೌದು, ಎಸ್ ಮೇಡಮ್, ಹೌದೌದು, ಪೈಠಣಿ ಬಾರ್ಡರ್ ಇದು.
ಅವಾಗ್ಲಿಂದಾನೇ ಸರ್ ನನಗೆ ಗೊತ್ತಾಗಿದೆ ಈ ಥರ ಒಂದು ಸ್ಯಾರಿ ಇದೆ ಅಂತಾನೆ.
ಹೌದು, ಸೂಪರ್ ಇದೆ ಮೇಡಮ್ ಸಾರಿ ಮಾತ್ರ. ಈ ಕಲರ್ ಕಾಂಬಿನೇಷನ್ಸ್ ಅಬ್ಸರ್ವ್ ಮಾಡಿ madam.
Paithani border nice. So friends ನೋಡ್ತಾ ಇದ್ರಲ್ಲ, ಎಷ್ಟು ಸರ್ ಪ್ರೈಸ್ ಇದು?
ಸಾವಿರದ ಇನ್ನೂರು ರೂಪಾಯಿ.
ಸೊ ಸಾವಿರದ ಇನ್ನೂರು ರೂಪಾಯಿಗೆ.
ಜೊತೆಗೆ ಹತ್ತು ಪೀಸ್ ಮೇಲೆ ತೊಗೊಂಡ್ರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕಾಮನ್ ಆಗಿ ಕೊಡ್ತೀವಲ್ಲ ನಾವು, ಅದೊಂದು ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಹೌದೌದು,
ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಆದರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ನಿಮಗೆ ಒಂದು saree gift thousand five hundred rupees worth ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದ್ದೀವಿ. ಬನ್ನಿ ಖರೀದಿ ಮಾಡಿ, beautiful saris.
S. So friends ಕೇಳಿದ್ರಲ್ಲ, ಪೈಥನಿ ಬಾರ್ಡರ್ ಸೀರೆಗಳು ಯಾರಿಗಾದ್ರು ಬೇಕು ಅಂದರೆ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಬೇಗ ಬೇಗ ಬಂದು ಪೋ.
ಈ ಸಲ ನಿಮಗೊಂದು ಮೈಸೂರು ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ.
ಕ್ರೇಪ್ ಸ್ಯಾರಿ, ಓಕೆ.
ಕ್ರೇಪ್ ಸಾರಿ ಇದು ಲೈನ್ಸು ಬರುತ್ತೆ, ಬೆಂಟೆಕ್ಸ್ ಬರುತ್ತೆ, ಸೆಲ್ಫ್ ಬರುತ್ತೆ, ಡಿಸೈನರ್ ಬರುತ್ತೆ, ನಾಲ್ಕೈದು ಪ್ಯಾಟರ್ನ್ ಬರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ
ಇದ್ರ ಬೆಲೆ ಬಂದು ನಿಮಗೆ thousand three hundred rupees madam.
ಹ್ಞೂ ಸಾವಿರದ ಮುನ್ನೂರು.
ನೋಡಿ, ಸಾವಿರದ ಮುನ್ನೂರು ರೂಪಾಯಿ. ಕಾಂಟ್ರಾಸ್ಟ್ ಕೂಡ ಇದೆ ನೋಡಿ, ಎರಡೂ ಥರ ಇದೆ ನೋಡಿ, ಸೆಲ್ಫ್ ಇದೆ, ಕಾಂಟ್ರಾಸ್ಟ್ ಇದೆ ಮೇಡಮ್.
ಓಕೆ, ಕಾಂಟ್ರಾಸ್ಟ್ ಇದೆ, ಸೆಲ್ಫು ಇದೆ, ಎಲ್ಲ ಚೆನ್ನಾಗಿದೆ ಸರ್ ಇದರಲ್ಲಿ.
ಇದರಲ್ಲಿ ಇನ್ನೊಂದೇನಂತಂದರೆ six hundred, six fifty, seven hundred, eight ಹಂಡ್ರೆಡ್ಗೂ ಕೂಡ ಸಾರಿ ಇದೆ ಇದರಲ್ಲಿ.
ಹಾಂ, ಬೆಂಟೆಕ್ಸ್ border ಇದೆ. ಹಾಂ,
ಬಟ್ ಕ್ವಾಲಿಟಿ ನೋಡಿ ಸಾರಿ ಪ್ರಿಪೇರ್ ಮಾಡಿ ಅಂತ ನಾನು ಹೇಳ್ತೀನಿ, ಪ್ರಿಫರ್ ಮಾಡಿ ಅಂತ. ಯಾಕಂತಂದರೆ ಆ ಕ್ವಾಲಿಟಿನ ಅಬ್ಸರ್ವ್ ಮಾಡಿ ಸಾರಿ ತೊಗೋಬೇಕು ಮೇಡಮ್.
ಹೌದು
ಕಡಿಮೆ ಬೆಲೆಗೂ ಸಿಕ್ಕದೆ, ಬಟ್ ಕ್ವಾಲಿಟಿ ಇರಲ್ಲ. ನೀವು ಅದನ್ನು ನೋಡಿ ಬೈ ಮಾಡಿ ಅಂತ ಹೇಳ್ತೀನಿ ಮೇಡಮ್.
ಹೌದು, ನೀವು ಸ್ವಲ್ಪ ಕ್ವಾಲಿಟಿ ಪ್ರಿಫರೆನ್ಸ್ ಕೊಡ್ತೀರಲ್ಲ.
ನಾನು ಕ್ವಾಲಿಟಿ ನೋಡಿನೇ ಸರ್ ಮೇಡಮ್ ತಗೊಳ್ಳೋದು. ನಮ್ಮ ಅಂಗಡಿಗೆ ಬಂದು ಕಸ್ಟಮರ್ಸು ವಾಪಸ್ ಹೋದ್ರು ಮತ್ತೆ ರಿಟರ್ನ್ ಬಂದು ತೊಗೊಂಡು ಹೋಗ್ತಾರೆ, ಅಷ್ಟು ಗ್ಯಾರಂಟಿ ನನಗಿದೆ ಮೇಡಮ್.
ಹಾಂ, ಎಸ್,
ಯಾಕಂದ್ರೆ ನಾನು ಕ್ವಾಲಿಟಿ ಎಲ್ಲ ಕಲ್ಲರ್ ಹೋದ್ರೂ ಕೂಡ ವಾಪಸ್ ತೊಗೊಳ್ತೀನಿ ಮೇಡಮ್.
ಸೊ
ಅಷ್ಟು ಗ್ಯಾರಂಟಿ ಇರುತ್ತೆ ಕ್ವಾಲಿಟಿದಲ್ಲಿ.
ಸೊ ಫ್ರೆಂಡ್ಸ್, ಕೇಳಿದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯ್ತಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಬ್ಯೂಟಿಫುಲ್ ಆಗಿದೆ ಈ ಸೀರೆ, ಸಖತ್ ಸಾಫ್ಟ್ ಆಗಿ ಯುನೀಕ್ ಆಗಿದೆ. ಯಾರಿಗಾದ್ರೂ ಬೇಕು ಅಂದರೆ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಕೂಡ ಬಂದು.
ನಾನು ನಿಮ್ಗೊಂದು ಬೆಂಟೆಕ್ಸ್ ಬಾರ್ಡ್ರಲ್ಲಿ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸಲ್ಲಿ ಕೊಡ್ತಾ ಇದ್ದೀನಿ.
ಸಾವಿರದ ನಾನ್ನೂರು.
ಸಾವಿರದ ನಾನ್ನೂರು ರೂಪಾಯಿ. ತುಂಬ ರಿಚ್ ಆಗಿದೆ ಮೇಡಮ್ ಸಾರಿ ಇದು. ಬಾರ್ಡರ್ ಕೂಡ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ ವೆರೈಟಿ. ಕ್ಲಾತು ಕೂಡ ತುಂಬ ಸಾಫ್ಟಾಗಿ ಬರುತ್ತೆ.
ಹ್ಮ್
ಬೆಣ್ಣೆ ಬೆಣ್ಣೆ ಥರ ಇದೆ ಸಾರಿ. ಇದ್ರ ಬೆಲೆ ಬಂದು ನಿಮಗೆ thousand four hundred rupees madam, ಸಾವಿರದ ನಾನ್ನೂರು ರೂಪಾಯಿ.
ಓಕೆ.
ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ಸು ಕೂಡ ಸಖತ್ತಾಗಿದೆ. ಎಲ್ಲ pastel colours, dark colours, light colours, ಎಲ್ಲ ಕಲರ್ಸು ಕೂಡ ನಮ್ಮಲ್ಲಿ ನಿಮಗೆ ಬಂದ್ಬಿಡುತ್ತೆ ನೋಡಿ. ಎಲ್ಲ ಬಂದು ನಿಮಗೆ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸ್ಯಾರೀಸ್ಗಳೆಲ್ಲ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಾವಿರದ ನಾನ್ನೂರು ರೂಪಾಯಿ ಮಾತ್ರನೇ, ಎಷ್ಟು ಚೆನ್ನಾಗಿದೆ.
ತೌಸಂಡ್ ಫೋರ್ ಹಂಡ್ರೆಡ್ ಎಸ್
ಸೊ ಯಾರಿಗಾದ್ರು ಈ ಸೀರೆಗಳು ಇಷ್ಟ ಆಯ್ತಾ, ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ.
ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಕಾಂಟ್ರಾಸ್ಟ್ ಇರ್ತಕ್ಕಂಥ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಇದು ಎಕ್ಸಲೆಂಟ್ ಐಟಮ್ ಮೇಡಮ್. ಕಾಂಟ್ರಾಸ್ಟ್ ಬರುತ್ತೆ ನೋಡಿ.
ಹ್ಞೂ
ಪಲ್ಲು ಬಂದು ಸೆಲ್ಫ್ ಪಲ್ಲು,
ಹ್ಞೂ
ಬಾರ್ಡರ್ ಬಂದು ಕಾಂಟ್ರಾಸ್ಟ್ ಬರುತ್ತೆ. ವೆರೈಟಿ ಸಖತ್ತಾಗಿದೆ. ಬೆಲೆ ಬಂದು thousand five hundred rupees. ನೋಡಿ ಬ್ಲೌಸ್ ಬಂದು ಡಿಸೈನರ್ ಬ್ಲೌಸ್, ಇದು ಬ್ಲೌಸ್ ಸಖತ್ತಾಗಿದೆ ಮೇಡಮ್.
ವಾವ್, ಸೀರೆ ಸೂಪರ್ ಆಗಿದೆ ಸರ್.
ಫಿನಿಶಿಂಗು ತುಂಬ ಚೆನ್ನಾಗಿದೆ ನೋಡಿ.
ಹಾಂ, ಏನು ಸರ್ ಪ್ರೈಸ್ ಇದು?
ಕುಚ್ಚ ಮೇಡಮ್ ಸಾವಿರದ ಐನೂರು ರೂಪಾಯಿ ಮೇಡಮ್, ಒಂದೂವರೆ ಸಾವಿರ ಮೇಡಮ್ ಅಷ್ಟೇ.
ಒಂದೂವರೆ ಸಾವಿರ, ವಾ, ಪ್ಯಾಸ್ಟಲ್ ಸ್ಯಾರೀಸ್ ಫ್ರೆಂಡ್ಸ್, ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ ಅಂತ.
ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ, ಎಲ್ಲ ಕಂಪ್ಲೀಟ್ ಪೇಸ್ಟಲ್ಲೇ ಮೇಡಮ್.
ಸೊ ತುಂಬ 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 ಅಫೋರ್ಡಬಲ್ ಪ್ರೈಸಿಗೆ ಕೊಡ್ತಾ ಇದ್ರೆ ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್. ನನಗಂತೂ ಸರ್ ಈ ಕಲೆಕ್ಷನ್ಸ್ ತುಂಬ ಇಷ್ಟ ಆಯಿತು ಸರ್.
ನೋಡಿ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್, ಯಾವುದು ಕಾಮನ್ ಇಲ್ಲ ನೋಡಿ.
ಸೊ ಹಬ್ಬಕ್ಕೆ ಲೈಕ್ ಬಾಗಿನ ಕೊಡಲಿಕ್ಕೆ, ಓನ್ ಯೂಸ್ಗೆ, ಸೆಲ್ಫ್ಗೆ ಏನು ಬೇಕಾದರೂ ಬಂದು ಈ ಸೀರೆಗಳನ್ನ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು thousand six hundred rupees, thousand six hundred rupees ರೇಂಜಲ್ಲಿ, ಅಂದರೆ ಸಾವಿರದ ಆರುನೂರು ರೂಪಾಯಿ ರೇಂಜಲ್ಲಿ ಬ್ಯೂಟಿಫುಲ್ ಆಗ್ತದೆ designer wear sari, chiffon sari ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ವಾ,
ಕ್ಲಾತ್ ಫೀಲ್ ಮಾಡಿ ಮೇಡಮ್, ಇದು ತುಂಬ ಸಾಫ್ಟಾಗಿದೆ, ವೆರೈಟಿ ಅಂತೂ ಸಖತ್ತಾಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್. ಆ ಬಾರ್ಡ್ರು ಎಸ್ ಮೇಡಮ್, ಸೇಮ್ ಕಂಚಿ ಸೀರೆ ಏನು ಬರುತ್ತೆ ಮೇಡಮ್ ಅಂದರೆ ನೆವಿ ಬ್ಲೂ ಮೇಡಮ್ ಇದೆ ಆ್ಯಕ್ಚುಲಿ, ಬ್ಲ್ಯಾಕ್ ಕಲರ್ ನೆವಿ ಬ್ಲೂ ಬರುತ್ತೆ ಇದು.
ಕಲರ್ಸ್ ಕಾಂಬಿನೇಷನ್ನೇ ಚೆನ್ನಾಗಿ ಮಾಡಿದ್ರೆ, ಗ್ರೀನ್ಗೆ ಬ್ಲ್ಯಾಕ್. ಹಾಂ, ಓ ಹೌದ್ರಾ? ಹಾಂ ಹಾಂ.
ನೆವಿ ಬ್ಲೂ ನೋಡಿ, ಕಲರ್ಸ್ಗಳು ನೋಡಿ ಮೇಡಮ್, ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಎಲ್ಲ ಹೊಸ ಹೊಸ ಡಿಸೈನ್ಸ್ಗಳೇ ಮೇಡಮ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಬೆಸ್ಟ್ ವಿಷಯ ಏನು ಗೊತ್ತಾ?
ಡಿಮ್ಯಾಂಡಲ್ಲಿ ಸೆಲ್ ಆಗ್ತದೆ ಮೇಡಮ್ ಇದು, ಸಖತ್ ಡಿಮ್ಯಾಂಡಲ್ಲಿ ಸೆಲ್ ಆಗ್ತದೆ.
ಹಾಂ ಹಾಂ ಓಕೆ. ಸಣ್ಣ ಬುಟ್ಟ, ದೊಡ್ಡ ಬುಟ್ಟ, ಎಲ್ಲ ಬುಟ್ಟ ಥರದ್ದು ಸ್ಯಾರೀಸ್ಗಳಲ್ಲಿ ಸಿಗುತ್ತೆ ಸರ್. ಏನು ಸರ್ ಬೆಲೆ ಇದಕ್ಕೆ?
ಸಾವಿರದ ಆರುನೂರು ರೂಪಾಯಿ madam, thousand six hundred ನೋಡಿ.
Thousand six hundred rupees ಮಾತ್ರನೇ, ಅಫೋರ್ಡಬಲ್ ಪ್ರೈಸ್ ಇದು ಕೂಡ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಹ್ಞೂ
ನಿನ್ನೆ ಒಂದೇ ಕಸ್ಟಮರ್ ಕೊಟ್ಟೆ ಇದ್ರಲ್ಲಿ ನೂರು ಪೀಸು, ನೂರು ಪೀಸ್ ಸೇಲ್ ಆಯ್ತು ಮೇಡಮ್ ಇದು.
ನೂರು ಪೀಸು. ಓಕೆ.
ಅಷ್ಟು ಚೆನ್ನಾಗಿದೆ ವ್ಯಾಪಾರ ಇದು
ಸೊ ಯಾರಿಗಾದ್ರೂ ಬೇಕು ಅಂದರೆ ಈ ಬುಟ್ಟ ಸ್ಯಾರೀಸ್ಗಳನ್ನ ಈಗಲೇ
ಮೇಡಮ್. ನೋಡಿ ಈಗ ನೆಕ್ಸ್ಟು ಕ್ರೇಪಲ್ಲಿ ಒಂದು ಲೈನ್ ಸಾರಿ ಕೊಡ್ತಾ ಇದ್ದೀನಿ.
ಬೆಂಟೆಕ್ಸ್. ಹ್ಞೂ
ಬೆಲೆ ಬಂದು ಬರೀ ಸಾವಿರದ ಎಂಟುನೂರು ರೂಪಾಯಿ ಮೇಡಮ್ ಇದು.
ಸಾವಿರದ ಎಂಟುನೂರು.
ಸಾವಿರದ ಎಂಟುನೂರು ಸಖತ್ತಾಗಿದೆ ಮೇಡಮ್ ಇದು.
ಸೂಪರ್.
ಬ್ಯೂಟಿಫುಲ್ ಸಾರಿ. ಈಗಂತೂ ಸಖತ್ತಾಗಿ ಹೊಡ್ತದೆ ಐಟಮು. ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ, ಬ್ಯೂಟಿಫುಲ್ ಸಾರಿ. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ನೋಡಿ ಐಟಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರಿ.
ಆ ಡಿಸೈನ್ಗಳು ನೋಡಿ ಮೇಡಮ್,
ಎಸ್ಪೆಷಲಿ ಇದು ಬಾರ್ಡರ್ ಎಲ್ಲ ನೋಡ್ತಾ ಇದ್ರೆ it's Bentex border. So ಸಾವಿರದ ಎಂಟುನೂರು ರೂಪಾಯಿ ಮಾತ್ರನೇ. ಮೇಯ್ನ್ಲಿ ವಿಷಯ ಹೇಳ್ಬಿಡ್ತೀನಿ, ಇಲ್ಲಿ ನಿಮಗೆ ತುಂಬ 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 ಸೂಪರ್ ಆಗಿರುವಂತಹ, ಕ್ವಾಲಿಟಿ ಚೆನ್ನಾಗಿರುವಂತಹ ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಸಿಕ್ಬಿಡುತ್ತೆ ನಿಮಗೆ. ನಾರ್ಮಲ್ ಕ್ರೇಪಿಂದ ಬಂದು ಪ್ರೀಮಿಯಂ ಕ್ರೇಪು, ಪ್ಯೂರ್ ಕ್ರೇಪ್ ಎಲ್ಲ ಸಿಕ್ಬಿಡುತ್ತೆ. ಸೊ ಯಾರು ಬೇಕಾದ್ರೂ ಬನ್ನಿ, ಇಲ್ಲಿ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ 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 ಸೂಪರ್ ಆಗಿದೆ ಎಲ್ಲ ಸೀರೆಗಳು. ಸರ್, ಈ ಸತಿ ಕಲೆಕ್ಷನ್ಸ್ ಆಸಮ್ ಆಗಿದೆ ಸರ್ ನಿಮ್ಮ ಹತ್ರ.
ಸಖತ್ತಾಗಿದೆ ಎಲ್ಲ ಮೇಡಮ್. ವೆರೈಟೀಸ್ ಎಲ್ಲ ನಾನೀಗ ಡಿಸೈಡ್ ಆಗಿದ್ದೀನಿ, ಪ್ರತಿ ವೀಕು ಹೊಸ ಹೊಸ ವೆರೈಟಿ ಕೊಡ್ಬೇಕಂತಂದ್ಬಿಟ್ಟು. ಈ ಸಲನೂ ಕೂಡ ನಾನು ನಿಮಗೆ ಹೊಸ ವೆರೈಟಿಗಳನ್ನೇ ಕೊಟ್ಟಿದ್ದೀನಿ. ದಯವಿಟ್ಟು ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಾವಿರ ರೂಪಾಯಿ ಸ್ಟಾರ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ದಯವಿಟ್ಟು ಬನ್ನಿ, ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ, ದಯವಿಟ್ಟು ವೀಕ್ಷಣೆ ಮಾಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.